Hanumantha ಈಗ ತುಂಬಾನೇ ಖುಷಿಯಾಗಿದ್ದಾನೆ. ಹನ್ನೊಂದನೇ ವಾರ ಮತ್ತೊಮ್ಮೆ ಕ್ಯಾಪ್ಟನ್ ಕ್ಯಾಪ್ಟನ್ಸಿ ಓಟಕ್ಕೆ ಈಗ ಆಯ್ಕೆಯಾಗಿದ್ದಾನೆ Hanumantha. ಯಾಕೆಂದ್ರೆ ಈಗಾಗಲೇ ಒಂದು ಟೈಮ್ ಕ್ಯಾಪ್ಟನ್ ಆಗಿದ್ದಾನೆ, ಎರಡನೇ ಮತ್ತೊಮ್ಮೆ ಅವಕಾಶ ಸಿಕ್ಕಿದೆ. ನೋಡಬೇಕು ಕ್ಯಾಪ್ಟನ್ ಆಗ್ತಾನ, ಆದ್ರೆ ಚೆನ್ನಾಗಿರುತ್ತೆ, ಆಗದೆ ಇಲ್ಲ ಅಂದ್ರೂ ಪರವಾಗಿಲ್ಲ. ಒಟ್ಟಿನಲ್ಲಿ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಿದ್ದಾನಲ್ಲ, ಅಲ್ಲಿ ತನಕ ಬಂದಿದ್ದಾನೆ, ನಿಜಕ್ಕೂ ಕೂಡ ಸೂಪರ್. Hanumantha ಅವರು ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಮತ್ತೆ ಒಂದು ಟಾಸ್ಕ್ ವಿಚಾರ ಅಂತ ಬಂದ್ರೆ ಮಾತಾಡುವಂಥ ವಿಚಾರ, ಮತ್ತೆ ಮತ್ತೆ ಸಾಂಗ್ ಹೇಳುವಂಥ ವಿಚಾರ, ಡ್ಯಾನ್ಸ್ ಆಗಿರ್ಬೋದು, ತುಂಬಾನೇ ಆಕ್ಟಿವ್ ಪರ್ಸನ್ ಅವರು Hanumantha. ಎಲ್ರಿಗೂ ಕೂಡ ಇಷ್ಟವಾಗ್ತಿದ್ದಾರೆ. ಮತ್ತೆ ಈ ವಾರ ಹನ್ನೊಂದನೇ ವಾರ ನಾಮಿನೇಟ್ ಆಗಿದ್ದಾರೆ. ನಾಮಿನೇಷನ್ ಇಂದ ಬಚಾವಾಗಬೇಕು, ಎಲಿಮಿನೇಟ್ ಆಗಬಾರ್ದು ಅಂದ್ರೆ ಓಟ್ಗಳ ಅವಶ್ಯಕತೆ ಇದೆ. ಆ್ಯಪ್ ಮೂಲಕ ಓಟನ್ನು ಸಹ ಮಾಡ್ಬೋದು. ನಿಮಗೂ ಕೂಡ Hanumantha ಇಷ್ಟನ, ನೀವು ಕೂಡ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ. ಯಾಕೆಂದ್ರೆ Hanumantha ಫೈನಲ್ಗೆ ಬರಬೇಕು. ಅವರು ಎಲ್ಲ ಪೊಟೆನ್ಷಿಯಲ್ ಅನ್ನ ಇಟ್ಕೊಂಡಿದ್ದಾರೆ. ಟಾಪ್ ಫೈವ್ ಕಂಟೆಸ್ಟೆಂಟ್ ಲಿಸ್ಟ್ನಲ್ಲಿ ಆಗುವಂತ ಎಲ್ಲ ಚಾನ್ಸಸ್ಗಳು ಕೂಡ ಇದೆ. ಆದ್ರೆ ದುರದೃಷ್ಟ ಅಂದ್ರೆ ಈ ವಾರ ನಾಮಿನೇಟ್ ಆಗ್ತಾರೆ, ಬಚಾವ್ ಆಗ್ಲೇಬೇಕು. ಕಳೆದ ಬಾರಿ ನಾಮಿನೇಟ್ ಆಗಿರಲಿಲ್ಲ, ಅವರ ಹೆಸರು ತಗೊಂಡಿರಲಿಲ್ಲ. ಆದ್ರೆ ಈ ಬಾರಿ ಹೆಸರು ತಗೊಂಡು ನಾಮಿನೇಟ್ ಮಾಡಿಬಿಡ್ತಾರೆ ಕೆಲವರು. ಅತಿ ಹೆಚ್ಚು ಟಿ ಆರ್ ಪಿ Hanumantha ನ ಕಡೆಯಿಂದ ಕೂಡ ಸಿಗಿದೆ. ಯಾಕೆಂದ್ರೆ ಅವರು ಪ್ರಮುಖವಾದಂತಹ ಸ್ಪರ್ಧಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಸ್ಪರ್ಧಿ ದೊಡ್ಡ ಮನೆಯಲ್ಲಿ. ಸೊ ನೋಡೋಣ ಏನಾಗುತ್ತೆ. ನೀವು ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ಈಗ Hanumantha ಖುಷಿಯಾಗಿದ್ದಾನೆ.